Hidkal ಜಲಾಶಯದ ನೀರು ಉಳಿವಿಗಾಗಿ ನಮ್ಮ ನೀರು ನಮ್ಮ ಹಕ್ಕು ಅಭಿಯಾನ ಆರಂಭವಾಗಿದ್ದು, ಇಲ್ಲಿನ ಮಾರುತಿ ಗಲ್ಲಿ ಮಾರುತಿ ಮಂದಿರ ಗುರುವಾರ ಕಾರಂಜಿಮಠದ ಶ್ರೀ ಗುರುಸಿದ್ದ ಸ್ವಾಮೀಜಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಯ ಮುಖಂಡರು ಸಭೆ ನಡೆಸಿದರು.
ಫೋನ್ ಮಾಡಿ ಮೊನ್ನೆ ಜಗದೀಶ್ ಶೆಟ್ಟರ್ ಅವ್ರು ಬಂದಾರು ಅಂತ ಹೇಳಿದ ಕೂಡಲೇ ಅವ್ರಿಗೆ ಒಂದು ದಿವಸ ಭೇಟಿಯಾಗಿ ಬರ್ತಾನೆ ರೀ. ನಾ ನಾ ಅಲ್ಲಿ ಹೋಗಿ ಟೈಮ್ ಇತ್ತಂದ್ರೆ ಬರ್ತಾನೆ, ಇಲ್ಲಾಂದ್ರೆ ಇಲ್ಲ ಅದ್ರ ರಮೇಶ್ ಅವರು ಬಂದಾರ, ಅದಕ್ಕೆ ಒಂದು ದಿವ್ಸ ಗಡ್ಬಡಿ ಮಾಡಿ ಬರತ್ತೇಳಿ ಅವ್ರಿಗೆ ಮೊನ್ನೆ ಹಂಗೆ ಪತ್ರ ಕೊಟ್ಟಿದ್ದು ಸಿಗಕ್ಕಿಲ್ಲ. ನಿಮ್ಮ ಜವಾಬ್ದಾರಿ ಅದ, ನಮ್ಮ ಸಂಸದರಿದ್ದೀರಿ ನೀವು. ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಅದಾರ, ಕೇಂದ್ರದ ಸಾಕಷ್ಟು ಪ್ರಭಾವಿ ಮಂತ್ರಿಗಳದಾರ, ಕಾಗೇರಿ ಅವ್ರು ನಮ್ಮ ಎಂ ಪಿ ಅವ್ರು ಅದಾರ, ಇಲ್ಲೇ ಪ್ರಿಯಾಂಕಾ ಅವ್ರಿಗೆ ಅದಾರ, ಅವ್ರಿಗೂ ಕೂಡ ಒಂದು ಪತ್ರ ಕೊಟ್ಟಿದ್ದು ನಾ.
सांगायचं तात्पर्य एवढंच की ह्या आपण सर्व लोकांनी या बेळगाव शहराच्या पाण्यासाठी अठरा एम जी डी मधून जे आम्हाला पाणी जे कॉन्ट्रॅक्ट झालेलं आहे, जे करार झालेलं आहे, तेवढं पाणी यायला पाहिजे आमच्या म्हणणं आहे. याचा विचार करा आणि पुढचं पाऊल उचलूया सर्व मिळून ठरवलं तर.
ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳಗುಂದ್ ಮಾತನಾಡಿ, ಹಿಡಕಲ್ ಜಲಾಶಯದ ನೀರು ಯಾವುದೇ ಕಾರಣಕ್ಕೂ ಧಾರವಾಡಕ್ಕೆ ಕೊಡುವುದು ಬೇಡ. ಧಾರವಾಡಕ್ಕೆ ನೀರು ಕೊಟ್ಟರೆ ಬೆಳಗಾವಿ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಆಗತ್ತೆ. ಮೊದಲು ನಮ್ಮ ಜಿಲ್ಲೆಯ ಕೈಗಾರಿಕಾ ಪ್ರದೇಶಕ್ಕೆ ನೀರು ಕೊಡುವಂತೆ ಒತ್ತಾಯಿಸಿದ್ರು.
ಎಲ್ಲರಿಗೂ ಕುಡಿಲಿಕ್ಕೆ ನೀರು, ಜಾನುವಾರುಗಳಿಗೆ ನೀರು, ರೈತರಿಗೆ ಹೊಲಕ್ಕೆಲ್ಲ ನೀರು ಸಿಗುವುದು ಹಿಡ್ಕಲ್ ಡ್ಯಾಮ್ನಿಂದಲೇ. ನಾಳೆ ಬರುವಂಥ ದಿವಸಗಳಲ್ಲಿ ಇದನ್ನೇನಾದರೂ ಇವರು ಆ ಕಡೆ ಔದ್ಯೋಗೀಕರಣಕ್ಕಾಗಿ ಕೊಟ್ಟರೆ ಅದರಿಂದ ಬರುವಂಥ ಸಮಸ್ಯೆ ದೊಡ್ಡದಾಗುತ್ತೆ. ಈಗಾಗಲೇ ಏಪ್ರಿಲ್ ಮೇದಲ್ಲಿ ಬೆಳಗಾವಿಗೆಲ್ಲ ಜನಕ್ಕೆ ಗೊತ್ತಿದೆ, ಆ, ನೀರು ಹನ್ನೆರಡು ದಿವಸಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಬಿಡ್ತಾ ಇದ್ದಾರೆ. ಈಗಾಗಲೇ ಎಲ್ ಎನ್ ಟಿ ಅವರು ಇದೊಂದು ನೀರು ಸರಬರಾಜು ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ. ಸರಿಯಾಗಿ ಅದೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನು ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅವರು. ಮತ್ತು ಇನ್ನು ಮುಂದೆ ಬರುವಂಥ ದಿವಸಗಳೇ ಇದೇ ರೀತಿ ಆಗಿಬಿಟ್ರೆ ಭಾಳ ಗಂಭೀರಕ್ಕೆ ಬೆಳಗಾವಿ ಜನ ಹೋಗಬೇಕಾಗುತ್ತದೆ. ಜನವರಿ ಫೆಬ್ರವರಿಯಲ್ಲೇ ನೀರಿನ ಸಮಸ್ಯೆ ಬಂದು ಭಾಳ ಒದ್ದಾಡಬೇಕಾಗ್ತದೆ.
ಇನ್ನು ಸಭೆಯಲ್ಲಿ ವಿವಿಧ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. Sankalpa Shinde, K M M Kannada news, Belagavi.